ಸ್ನೇಹಿತರೆ ಎಲ್ಲರಿಗೂ ನಮಸ್ಕಾರ. ಮದರ್ಸ್ ಮೀಡಿಯಾಕ್ಕೆ ನಿಮ್ಮೆಲ್ಲರಿಗೂ ಸ್ವಾಗತ. ಈ ವಾರದ ಬಿಗ್ ಬಾಸ್ ತುಂಬ ಚೆನ್ನಾಗಿತ್ತು. ಹೋದ ವಾರದ್ದು ಯಾಕೆ ಬಿಗ್ ಬಾಸ್ ಚೆನ್ನಾಗಿತ್ತು ಅಂದರೆ, ಎಲ್ಲ ದೊಡ್ಡ ದೊಡ್ಡ ಇವರೆಲ್ಲ ಸ್ಟ್ರಾಂಗ್ ಕಂಟೆಂಟ್ ಎಲ್ಲ ಇದು ನಾಮಿನೇಟ್ ಆದರು. ಅದರಲ್ಲಿ ಫೈನಲಲ್ಲಿ ಬಂದುಬಿಟ್ಟು ಸ್ನೇಹಿತ ಮತ್ತು ಫೈನಲ್ ನಾಮಿನೇಷನಲ್ಲಿ ಹೋಗ್ತಾರೆ, ಯಾರೋ ಇಬ್ಬ ಸ್ನೇಹಿತ ಮತ್ತು ಮೈಕಲಲ್ಲಿ ಇಬ್ಬರು ಹೋಗ್ತಾರೆ ಅನ್ನೋ ಒಂದು ಸಿಚುವೇಶನ್ ಬಂತು. ಆಮೇಲೆ ಇವರು ಟ್ವಿಸ್ಟ್ ಕೊಟ್ಬಿಟ್ಟು ಅವರು ಅವರ ಅಧಿಕಾರನ ಬಳಸ್ಕೊಂಡು ಅವ್ರನ್ನ ಉಳಿಸ್ಕೊಂಡ್ರು. ಅದು ಉಳಿಸ್ಕೊಂಡಿದ್ದು ಎಷ್ಟು ಸರಿ ತಪ್ಪು ಅದರ ಬಗ್ಗೆ ಮುಂದೆ ಮಾತಾಡುವ. ಆದರೆ ನಾಮಿನೇಷನ್ ಆದಾಗ ಸ್ಟ್ರಾಂಗ್ ಕಂಟೆಂಟೆಂಟ್ ಅದಲ್ಲ, ಜನಗಳ ಇದಕ್ಕೆ ಬೆಲೆ ಕೊಡಬೇಕಿತ್ತು. ಆದರೆ ಬಿಗ್ ಬಾಸ್ ಅವ್ರಿಗೆ ಬೇಕಾದಾಗೆ ಚೇಂಜ್ ಮಾಡಿಕೊಂಡ್ರು, ಜನಗಳ ತೀರ್ಪಿಗೆ ಬೆಲೆ ಕೊಟ್ಟಿಲ್ಲ. ಅವರು ಏನೋ ಬೇರೆ ಜನರ ತೀರ್ಪೇ ತಪ್ಪು ಅನ್ನೋ ಥರ ಮಾಡಿದ್ರು. ಆದರೆ ಜನರ ತೀರ್ಪು ಕರೆಕ್ಟಾಗೇ ಇತ್ತು. ಯಾಕೆ ಅನ್ನೋದ್ರ ಬಗ್ಗೆ ಮಾತಾಡುವ. ಸ್ನೇಹಿತರೆ, ನಾವು ಯಾವಾಗಲೂ ಅಷ್ಟೇ ದೊಡ್ಡ ಸ್ಟ್ರಾಂಗ್ ಇದಿರ್ತಾರೆ. ಆದರೆ ಮೈಕಲ್ ಮತ್ತು ಸ್ನೇಹಿತರಿಬ್ಬರಲ್ಲೂ ಇರುವಂಥ ಸಮಸ್ಯೆಗಳೇನು ಅಂದರೆ, ಮೈಕಲ್ಲು ಯಾವಾಗೂ ನಾನು ಬಲಶಾಲಿ ಅನ್ನುವಂಥ ಅಹಂಕಾರ ಇದೆ ಅವರಿಗೆ. ಅದರಿಂದ ಅವ್ರು ಏನು ಮಾಡ್ತಾರೆ, ಬೇರೆ ಯಾರ ಜೊತೆನೂ ಸ್ನೇಹ ಮಾಡೋದಿಲ್ಲ. ಲೋ ಕ್ಲಾಸಲ್ಲಿ ಅವರು ಸ್ನೇಹ ಮಾಡೋದು ಏನಿದ್ರು ಸ್ಟ್ರಾಂಗ್ ಇದ್ದ ಅವ್ರ ಹತ್ರ, ವಿನಯ್ ಅಂಥವ್ರ ಜೊತೆಗೆ ಮಾತ್ರ ಮಾಡ್ತಾರೆ ಮತ್ತು ಯಾರ ಜೊತೆಗೂ ಅವ್ರು ಅಷ್ಟು ಕ್ಲೋಸ್ ಆಗಿರೋದಿಲ್ಲ, ಮಿಂಗಲ್ ಆಗೋದಿಲ್ಲ. ನಾನು ಬಲಶಾಲಿ, ನಾನು ಫಿಸಿಕಲ್ ಟಾಸ್ಕಲ್ಲಿ ನಾನು ಗೆಲ್ಬಿಡ್ತೀನಿ, ನಾನು ಕ್ಯಾಪ್ಟನ್ ಆದರೆ ಇದಾಗ್ತೀನಿ ಅಂತ ಅದೇ ಥರ ಗೆಲ್ಲಬೇಕಾಗಿ ಏನು ಬೇಕಾದ್ರೂ ಮಾಡ್ತಾರೆ ಅವರು, ವಿನಯ್ ಅವ್ರ ಥರನೇ. ಅದರಿಂದನೇ ಅವ್ರು ಆ ಪರಿಸ್ಥಿತಿಗೆ ಬಂದು ಕೂತ್ಕೊಂಡ್ರು. ಅವ್ರು ಮಾಡಿರೋ ತಪ್ಪು ನೀವು ಅಬ್ಸರ್ವ್ ಮಾಡ್ತಾ ಬನ್ನಿ, ಅವರೆಲ್ಲ ಟಾಸ್ಕಲ್ಲೂ ಅಷ್ಟೇ ಗೆಲ್ಲಬೇಕಷ್ಟೇ, ಗೆಲ್ಲಬೇಕಾಗಿ ಏನು ಬೇಕಾದ್ರೂ ಮಾಡ್ತಾಯಿದ್ರು. ಆದರೆ ಬೇರೆಯವ್ರ ಕೆಳಗೆ ನಾನು ಮಾಡೋಂಗಿಲ್ಲ, ಸ್ಟ್ರಾಂಗ್ ನಾನೇ ಸ್ಟ್ರಾಂಗು ನಾನೇ ಇದು ಅನ್ನೋದಿತ್ತಲ್ಲ, ಅದಕ್ಕೆ ಈ ಪರಿಸ್ಥಿತಿ ಬಂತು. ಇನ್ನು ಸ್ನೇಹಿತರಿಗೆ ಯಾಕೆ ಈ ಪರಿಸ್ಥಿತಿ ಬಂತು ಅಂದರೆ, ಯಾವಾಗನೂ ಅವರು ಚೇಲ ಥರನೇ ಆಗಿ ಹೋದರು. ಯಾಕೆ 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 ಅದು ಯಾಕೆ ಅನ್ನೋದು ವಿನಯ್ ಅವ್ರ ಹಿಂದೆ ಅಲ್ಲಿದ್ದರು ಸ್ಟ್ರಾಂಗ್ ಆಗಿರೋರ್ನೇ ಒಂದು ನಾಲ್ಕಾರು ಜನ ಗ್ರೂಪ್ ಮಾಡಿಕೊಂಡು ಈ ಮೈಕಲ್ಲಿ ಇವ್ರ ಜೊತೆಗೆ ಅಲ್ದ ಹೊಡೆದ್ರು. ಈ ವಾರದಲ್ಲಿ ಅವ್ರನ್ನ ಈ ವಾರದಲ್ಲಿ ಚೆನ್ನಾಗಿ ಆಡಿದ್ದಾರೆ ಅಷ್ಟೇ, ಒಂದೇ ಒಂದು ಗೇಮಲ್ಲಿ, ಕ್ಯಾಪ್ಟನ್ಸಿ ಗೇಮಲ್ಲಿ. ಅದು ಬಿಟ್ಟರೆ ಬೇರೆ ಎಲ್ಲದರಲ್ಲೂ ಅವ್ರು ವಿನಯ್ ಅವ್ರಿಗೆ ಯಾವತ್ತೂ ಆಪೋಸ್ ಮಾತಾಡ್ತಿಲ್ಲ, ಅವ್ರು ಹೇಳ್ತಾರನೇ ಕುಣಿತಾ ಇದ್ರು. ಅದಕ್ಕೆ ಅವ್ರಿಗೆ ಈ ಪರಿಸ್ಥಿತಿ ಬಂತು. ಮನುಷ್ಯ ಯಾರೇ ಆಗಲಿ ಸ್ವಂತ ಬುದ್ಧಿಯಿಂದ ಇದು ಮಾಡಬೇಕು. ಬಿಗ್ ಬಾಸ್ ಅಂದರೆ ಎಲ್ಲರನ್ನೂ ಸಮನಾಗಿ ನೋಡಬೇಕು, ಆದರೆ ಸ್ನೇಹಿತ ಸಮನಾಗಿ ನೋಡೋದೇ ಇಲ್ಲ. ಲೋ ಕ್ಲಾಸಲ್ಲಿ ಅವ್ರನ್ನ ಸ್ನೇಹಿತರು ಹಾಗೆ ಕೇವಲ ಮಾಡ್ತಾರೆ. ಅದಕ್ಕೆ ಅವರಿಬ್ಬರಿಗೂ ಆ ಪರಿಸ್ಥಿತಿ ಬಂದಿದೆ. ಅವ್ರಿಗೆ ಇನ್ನೂ ಅಪಾಯ ಕಟ್ಟಿಟ್ಟ ಬುತ್ತಿ. ಆದರೆ ಇದು ಸ್ವಲ್ಪ ಬೇರೆ ಥರ ಚೇಂಜ್ ಆಗ್ಬೋದು ನೆಕ್ಸ್ಟ್ ವಾರದಲ್ಲಿ. ಆದರೆ ಏನೇ ಚೇಂಜ್ ಆದ್ರೂ ಇದು ಈ ಒಂದು ಪರಿಸ್ಥಿತಿ ಬರುತ್ತೆ. ಮನುಷ್ಯನೂ ಅಷ್ಟೇ, ಜೀವನದಲ್ಲೂ ಅಷ್ಟೇ, ನಾವು ದೀನ ದಲಿತರನ್ನ ಯಾವತ್ತೂ ನಾವು ಅವ್ರ ಕೇವಲ ಮಾಡ್ತಾ ಇದ್ದಾರೆ, ನಮಗೆ ದೇವರು ಇದೇ ಪರಿಸ್ಥಿತಿ ತಂದು ನಿಲ್ಲಿಸ್ತಾನೆ. ಈ ಥರ ಬಂದು ಅವಮಾನ ಆಗೋ ಪರಿಸ್ಥಿತಿ ತಂದು ನಿಲ್ಲಿಸ್ತಾನೆ. ಅದಕ್ಕೆ ಎಲ್ಲರನ್ನೂ ಸಮನಾಗಿ ನೋಡಬೇಕು, ಮೇಲು ಕೀಳು ಎಲ್ಲ ಯಾರನ್ನೂ ಕೇವಲವಾಗಿ ನೋಡದೆ ಅವನು ಸ್ಟ್ರಾಂಗ್ ಆಗಲಿ ಅವನು ವೀಕ್ ಆಗಲಿ, ಒಬ್ಬೊಬ್ಬರು ಒಂದೊಂದು, ಒಬ್ಬರು ಫಿಸಿಕಲ್ ಸ್ಟ್ರಾಂಗ್ ಇದ್ದರೆ ಒಬ್ಬರು ಮೈಂಡಲ್ಲಿ ಸ್ಟ್ರಾಂಗ್ ಇರ್ತಾರೆ, ಪ್ರತಿಯೊಬ್ಬರು ಒಂದೊಂದು ಒಂದೊಂದು ರೀತಿಯಲ್ಲಿ ಇದಿರ್ತಾರೆ. ಅದಕ್ಕಾಗಿ ನಾವು ಯಾರನ್ನೂ ಕೇವಲವಾಗಿ ನೋಡಬಾರ್ದು. ಆ ಥರ ನೋಡಿದಾಗ ನಮಗೂ ಈ ಪರಿಸ್ಥಿತಿ ಬರುತ್ತೆ. ಅದಕ್ಕೆ ಮೈಕಲ್ ಮತ್ತು ಸ್ನೇಹಿತರಿಗೆ ಮತ್ತೆ ಒಂದು ವಾರ ಅವಕಾಶ ಕೊಟ್ಟಿದ್ದಾರೆ. ಅದನ್ನು ಅವ್ರು ಹೇಗೆ ಬಳಸ್ಕೊತಾರೆ, ಮತ್ತೆ ಅದೇ ದುರಹಂಕಾರದಿಂದ ವರ್ತಿಸ್ತಾರೆ ಅನ್ನೋದನ್ನು ನಾವು ಈ ವಾರ ನೋಡೋಣ ಅಂತ ಹೇಳ್ತಾ ನಾನು ಮತ್ತೆ ಮುಂದಿನ ಭಾಗದಲ್ಲಿ ಭೇಟಿಯಾಗೋಣ. ನಮಸ್ಕಾರ.